ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮ್ಮ ನಿಮ್ಮ ರಾಶಿಗೆ ಸಂಬಂಧಪಟ್ಟ ಅದೃಷ್ಟ ದೇವರುಗಳು ಯಾರು, ದೇವರು ಅಂದರೆ ದೇವತೆ ಅಂತ ಇರುತ್ತಾರಲ್ವ, ಅದೃಷ್ಟ ದೇವತೆ ಯಾರು ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡ್ತಾಯಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಅಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನು ಹಾಕ್ತಾ ಇರ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಸಣ್ಣ ಪುಟ್ಟ ಪರಿಹಾರವನ್ನೇ ನಾನು ಸೂಚಿಸುವುದನ್ನು ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಆದಷ್ಟು ಹೊರಬರ್ಬೋದು ಅಂತ ಪ್ರತಿ ಸಲನೂ ಹೇಳ್ತೇನೆ. ಆ ಸಮಸ್ಯೆನ ಬರೆದುಕೊಳಿಸುವಾಗ ಮಾತ್ರ ಅರ್ಥ ಆಗುವಾಗೆ ಸರಿಯಾಗಿ ಬರೆದುಕೊಳಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದನ್ನು ನಮೂದಿಸ್ಬೋದು. ಹಾಗೆಯೇ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಶುಭ ಕಾರ್ಯಕ್ರಮಕ್ಕೆ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ, ಅದನ್ನು ಡೀಟೇಲ್ ಆಗಿ ಅದರ ವಿವರವನ್ನು ಬರೆದುಕೊಳ್ಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನನ್ನ ಚಾನಲ್ ಮುಖಾಂತರ ವಿಶಸ್ಸನ್ನು ತಿಳಿಸ್ತೇನೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅದರ ಏನಾದರೂ ಹಂಬಲ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೂಡ ಕೇಳ್ಬೋದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕೂಡ ಇದ್ದರೆ ಕೇಳ್ಬೋದು. ಪ್ರತಿಯೊಂದಕ್ಕೂ ನೋಡಿದ ತಕ್ಷಣ ಉತ್ತರ ಕೊಟ್ಟೆ ಕೊಡ್ತೇನೆ. ಅಲ್ಲಿ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ನಾನು ನೋಡುವಾಗ ಲೇಟ್ ಆಗ್ಬೋದು, ಚಿಂತೆ ಬೇಡ. ನೋಡಿದೆ ಯಾವಾಗ ನೋಡ್ತೇನೆ ನೋಡಿ, ಆವಾಗಲೇ ರಿಪ್ಲೈ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, 12 ರಾಶಿಗೆ ಸಂಬಂಧಪಟ್ಟ ಹಾಗೆ ಅದೃಷ್ಟ ದೇವರುಗಳು ಅಂತ ಇರ್ತಾರೆ. ಯಾಕೆ ಅದನ್ನು ಹೇಳ್ತಾ ಇದ್ದೇನೆ ಅಂದರೆ, ನಿಮಗೆ ಇಷ್ಟವಾದ ಒಬ್ಬೊಬ್ಬರಿಗೆ ಒಂದೊಂದು ದೇವರು ಇಷ್ಟ ಆಗ್ತಾರೆ. ಅದರಲ್ಲೂ ಕೂಡ ಅದರ ಜೊತೆಗೆ ನಿಮಗೆ ನಿಮ್ಮ ರಾಶಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ನಕ್ಷತ್ರಗಳಿಗೆ ಸಂಬಂಧಪಟ್ಟಾಗೂ ಇರ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ರಾಶಿಗೆ ಸಂಬಂಧಪಟ್ಟ ದೇವರುಗಳ ಯಾವುದಾದ್ರೂ ಮಂತ್ರವನ್ನು ಪ್ರತಿದಿನ ನೀವು ಅದನ್ನು ಹೇಳ್ತಾ ಬಂದರೆ ತುಂಬ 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 ಇನ್ನಷ್ಟು ಒಳ್ಳೆಯದಾಗುತ್ತೆ. ಹೇಳ್ತಾ ಹೋಗ್ತೇನೆ. ಮೇಷರಾಶಿಗೆ ಕುಜ ರಾಶಾಧಿಪತಿ ಆಗಿರುವಂಥದ್ದು ಗೊತ್ತಿರುವಂಥದ್ದು. ಹಾಗೆಯೇ ಶಿವದೇವರು ಮತ್ತು ಹನುಮಂತ ದೇವರು ಅದೃಷ್ಟ ದೇವರುಗಳು. ಹಾಗೆಯೇ ವೃಷಭ ರಾಶಿಗೆ ಶುಕ್ರ ರಾಶಿಯಾಧಿಪತಿ ಅಂತ ಗೊತ್ತಿರ್ಬೋದು. ಹಾಗೆಯೇ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಅದೃಷ್ಟ ದೇವತೆ, ಅದೃಷ್ಟ ದೇವರು. ಮಿಥುನ ರಾಶಿಗೆ ಬುಧ ರಾಶಿಯಾಧಿಪತಿ ಆಗಿರುವಂಥದ್ದು. ಹಾಗೆಯೇ ಗಣಪತಿ ದೇವರು ಅದೃಷ್ಟ ದೇವರು. ಹಾಗೆಯೇ ಕರ್ಕಾಟಕ ರಾಶಿ ಅಂದರೆ ಕಟಕ ರಾಶಿಗೆ ಚಂದ್ರ ರಾಶಿಯಾಧಿಪತಿ, ಹಾಗೆಯೇ ಮಹಾಶಿವ ಅಂದರೆ ಶಿವದೇವರು. ಹಾಗೆಯೇ ಸಿಂಹರಾಶಿಗೆ ರವಿ ರಾಶಿಯಾಧಿಪತಿ ಆಗಿರುವಂಥದ್ದು ಮತ್ತು ಸೂರ್ಯನಾರಾಯಣ ದೇವರು. ಹಾಗೆಯೇ ಕನ್ಯಾ ರಾಶಿಗೆ ಗಣಪತಿ ಮತ್ತು ಬುಧ ರಾಶಿಯಾಧಿಪತಿ. ತುಲಾ ರಾಶಿಗೆ ಶುಕ್ರ ರಾಶಿಯಾಧಿಪತಿ ಮತ್ತು ಶ್ರೀ ಮಹಾಲಕ್ಷ್ಮಿ ಅಮ್ಮನವರು.
ಹಾಗೆಯೇ ವೃಶ್ಚಿಕ ರಾಶಿಗೆ ಕುಜ ಏನು ರಾಶಾಧಿಪತಿ, ಹಾಗೆಯೇ ಶಿವದೇವರು ಮತ್ತು ಹನುಮಂತ ದೇವರು. ಧನು ರಾಶಿಗೆ ಮಹಾವಿಷ್ಣು ಗುರು ರಾಶ್ಯಾಧಿಪತಿ ಆಗಿರುವಂಥದ್ದು. ಮಕರ ರಾಶಿಗೆ ಮತ್ತು ಕುಂಭ ರಾಶಿಗೆ ಶನಿ ರಾಶ್ಯಾಧಿಪತಿ ಮತ್ತು ಶನೈಶ್ವರ ದೇವರು, ಅಂದರೆ ಶನಿ ದೇವರು ಅವರ ಅದೃಷ್ಟ ದೇವರು. ಹಾಗೆಯೇ ಮೀನರಾಶಿಗೆ ಗುರು ರಾಶ್ಯಾಧಿಪತಿ ಆಗಿರ್ತಾರೆ. ಹಾಗೆಯೇ ಮಹಾವಿಷ್ಣು ಏನು ಅದೃಷ್ಟ ದೇವರು. ಅಂದರೆ ನೀವು ದಿನಾಲು ಪ್ರಾರ್ಥನೆ ಮಾಡುವಾಗ ನಿಮ್ಮ ನಿಮ್ಮ ರಾಶಿಗೆ ಸಂಬಂಧಪಟ್ಟ ದೇವರು ಇರ್ತಾರಲ್ವ, ಅವರ ಯಾವುದಾದ್ರೂ ಒಂದು ಮಂತ್ರವನ್ನು ದಿನಾಲು ಇಂತಿಷ್ಟು ಅಂತ ಪಠನೆ ಮಾಡಿ ಖಂಡಿತವಾಗಲೂ ಅದೊಂದು ರಕ್ಷಣೆ ಕೊಡುವಂಥದ್ದು. ದಿನಾಲು ಬೆಳಗಿನ ಹೊತ್ತಿನಲ್ಲಿ ಮಾಡಿ, ಎರಡು ಹೊತ್ತು ಸಂಜೆ ಬೆಳಗ್ಗೆ ಆಗದೇ ಇದ್ದರೆ ಬೆಳಗಿನ ಹೊತ್ತಿನಲ್ಲಿ ಮಾಡಿ ಯಾವುದೇ ಒಂದು ಮಂತ್ರ ಆ ದೇವರಿಗೆ ಸಂಬಂಧಪಟ್ಟಂಥ ಖಂಡಿತ ಒಳ್ಳೆಯದಾಗುತ್ತೆ, ಒಂದು ರಕ್ಷಣೆ ಸಿಗುತ್ತೆ. ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.